ಹತ್ತೂವರೆ ಆಗಿದೆ ರೀ, ಅಂಗಡಿ ಎಲ್ಲ ಬಂದಾಗ್ಯಾವ. ಏನಾರ ಕಾಣಕತ್ತದ ನೋಡ್ರಿ. ಬೀದಿ ಲೈಟ್ ಒಂದು ಇಲ್ಲ. ಯಾವಾರ ಗಾಡಿ ಬಂದ್ರೆ ಅಷ್ಟೇ ಗೊತ್ತಾಕತಿ, ಇಲ್ಲ ಗೊತ್ತಾಗಲ್ಲ ನೋಡ್ರಿ. ಇದೊಂದು ಅಂಗಡಿ ಬಂದ ಅಂತಂದ್ರೆ ಟೋಟಲಾಗಿ ಟೋಟಲಾಗಿ ಓಣಿ ಓಣಿನ ಕತ್ಲ. ಇದು ಮೇನ್ ಹುಬ್ಳಿ ರೋಡ್ ರೀ, ಪಾಂಡುರಂಗ ರೆಸಿಡೆನ್ಸಿಯ ಮುಂಭಾಗ ಗೌಳರೋಣಿ ನೋಡ್ರಿ. ಅಂಗಡಿ ಎಲ್ಲ ಬಂದಾಗ್ಯಾವ, ಯಾವ ಥರ ಕತ್ಲಾಗಿದೆ ನೋಡ್ರಿ. ಹ್ಞೂ ಅಲ್ಲಿ ಮುಂದ್ಗಡೆ ನೋಡ್ರಿ ಬೆಳಕಿದೆ, ಆ ಕಡೆ ಲೈನ ಇದು ಲೈನ್ ಏನಾಗಿದೆ ಗೊತ್ತಿಲ್ಲ ರೀ. ಈಗ ಮೂರು ದಿವಸ ಆಯ್ತು, ಯಾವುದೇ ರೀತಿ ಲೈಟ್ ಇಲ್ಲ, ಏನಿಲ್ಲ. ಏನಾರ ಕಾಣಕತ್ತದ ನೋಡ್ರಿ. ಬೀದಿ ಲೈಟ್ ಒಂದು ಇಲ್ಲ. ಯಾವಾರ ಗಾಡಿ ಬಂದ್ರೆ ಅಷ್ಟೇ ಗೊತ್ತಾಕತಿ, ಇಲ್ಲ ಗೊತ್ತಾಗಲ್ಲ ನೋಡ್ರಿ. ಇದೊಂದು ಅಂಗಡಿ ಬಂದ ಅಂತಂದ್ರೆ ಟೋಟಲಾಗಿ ಟೋಟಲಾಗಿ ಓಣಿ ಓಣಿನ ಕತ್ಲ. ಇದು ಮೇನ್ ಹುಬ್ಳಿ ರೋಡ್ ರೀ, ಪಾಂಡುರಂಗ ರೆಸಿಡೆನ್ಸಿಯ ಮುಂಭಾಗ ಗೌಳರೋಣಿ ನೋಡ್ರಿ. ಅಂಗಡಿ ಎಲ್ಲ ಬಂದಾಗ್ಯಾವ, ಯಾವ ಥರ ಕತ್ಲಾಗಿದೆ ನೋಡ್ರಿ. ಹ್ಞೂ ಅಲ್ಲಿ ಮುಂದ್ಗಡೆ ನೋಡ್ರಿ ಬೆಳಕಿದೆ, ಆ ಕಡೆ ಲೈನ ಇದು ಲೈನ್ ಏನಾಗಿದೆ ಗೊತ್ತಿಲ್ಲ ರೀ. ಈಗ ಮೂರು ದಿವಸ ಆಯ್ತು, ಯಾವುದೇ ರೀತಿ ಲೈಟ್ ಇಲ್ಲ, ಏನಿಲ್ಲ.